ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ಕಥಾ ಸಂಚಿಕೆಯಲ್ಲಿ ನಾವು ದೇವಗುರು ಬೃಹಸ್ಪತಿಯ ಮಗ ಕಚ ಇವರ ಬಗ್ಗೆ ತಿಳಿದುಕೊಳ್ಳೋಣ. ರಾಕ್ಷಸರ ಗುರುಗಳಾದಂಥ ಶುಕ್ರಾಚಾರ್ಯರು ಶಿವನನ್ನು ಮೆಚ್ಚಿಸಿ ಸತ್ತವರನ್ನು ಬದುಕಿಸುವ ಮೃತ ಸಂಜೀವಿನಿ ವಿದ್ಯೆಯನ್ನು ಕಲಿತಿದ್ದರು. ಇದರ ಬಲದಿಂದ ಅವರು ದೇವತೆಗಳೊಡನೆ ಹೋರಾಡಿ ಸತ್ತ ರಕ್ಕಸರನ್ನು ಬದುಕಿಸುತ್ತಿದ್ದರು. ಕಾಲಾನಂತರದಲ್ಲಿ ದೇವಬಣಕ್ಕೆ ತಮ್ಮಲ್ಲೂ ಯಾರಾದರೊಬ್ಬರು ಮೃತ ಸಂಜೀವಿನಿ ಕಲಿಯುವುದು ಒಳ್ಳೆಯದು ಅನ್ನಿಸಿತು. ಅದನ್ನವರು ಅಸುರ ಗುರು ಶುಕ್ರಾಚಾರ್ಯರಿಂದಲೇ ಕಲಿಯಬೇಕು. ಅಸುರರು ಇದ್ದಲ್ಲಿಗೆ ಹೋಗಿ ಅದನ್ನು ಕಲಿತು ಬರಲಿಕ್ಕೆ ಗಟ್ಟಿ ಗುಂಡಿಗೆಯ ಬುದ್ಧಿವಂತನೇ ಬೇಕು. ಯಾರನ್ನು ಕಳಿಸೋದು ಎಂದು ಯೋಚಿಸುತ್ತಿದ್ದಾಗ ದೇವಗುರು ಬೃಹಸ್ಪತಿಯ ಮಗ ಕಚ ಮುಂದೆ ಬಂದ. ನಾನು ಆ ವಿದ್ಯೆಯನ್ನು ಖಂಡಿತವಾಗಿಯೂ ಕಲಿತು ಬರುತ್ತೇನೆಂದು ಶಪಥ ಮಾಡಿದ. ಹೀಗೆ ಸುರಪಾಳಯದಿಂದ ಹುಡುಗ ಕಚ ಸಂಜೀವಿನಿ ಮಂತ್ರ ಕಲಿಯೋಕೆ ಬಂದು ಶುಕ್ರಾಚಾರ್ಯರನ್ನು ತನ್ನ ವಿನಯದಿಂದ ಮೆಚ್ಚಿಸಿ ಅವರ ಶಿಷ್ಯನಾಗುತ್ತಾನೆ. ಯಾರಾದರೂ ವಿದ್ಯಾಂ ದೇಹಿ ಎಂದು ಬಂದಾಗ ಒಪ್ಪಿಕೊಳ್ಳೋದು ಸೌಜನ್ಯ ಎಂದು ಶುಕ್ರಾಚಾರ್ಯರು ತನ್ನ ಬಳಿ ಶಿಷ್ಯನಾಗಿ ಸೇರಿಸಿಕೊಳ್ಳುತ್ತಾರೆ. ರಕ್ಕಸರು ಆ ಚಂದದ ಮೈಕಟ್ಟಿನ ಸುಂದರ ಯುವಕನ್ನ ಕಂಡು ಹಲ್ಲು ಕಡಿಯುತ್ತಿದ್ದರು. ಅವನು ವಿದ್ಯೆ ಅಪಹರಿಸುತ್ತಾನೆ ಅನ್ನೋದು ಒಂದು ಕಾರಣವಾದರೆ ತಮ್ಮ ಹೆಣ್ಣುಗಳ ಚಿತ್ತವನ್ನು ಅಪಹರಿಸುತ್ತಾನೆ ಅನ್ನೋದು ಅದಕ್ಕಿಂತ ಮುಖ್ಯ ಕಾರಣ. ಸಾಲದ್ದಕ್ಕೆ ಅವನು ಗುರುಪುತ್ರಿ ದೇವಯಾನಿಯ ಬಳಿ ಸಲುಗೆಯಿಂದ ಮಾತನಾಡುತ್ತಾನೆ. ಅವಳ ಕಣ್ಣುಗಳಲ್ಲಿ ಇತ್ತೀಚೆಗೆ ಏನೋ ಥರದ ಹೊಳಪು ಶುಕ್ರನ ಕಣ್ಣಿಗೂ ಬಿದ್ದಿದೆ. ಶುಕ್ರರೇನೋ ಸುಮ್ಮನಿದ್ದರೂ ದೈತ್ಯ ಯುವಕರು ಸುಮ್ಮನಿರಬೇಕಲ್ಲ, ಆ ಮುದುಕನಿಗೆ ಮೊದಲೇ ಒಂದು ಕಣ್ಣು ಕಡಿಮೆ ಅಂತ ಆಡಿಕೊಳ್ಳುತ್ತಾ ತಾವೇ ಕಚನಿಗೊಂದು ಗತಿ ಕಾಣಿಸೋಕೆ ತೀರ್ಮಾನಿಸಿದರು. ಹಸು ಮೇಯಿಸಲು ಹೋದ ಕಚನನ್ನು ಕತ್ತರಿಸಿ ನಾಲ್ಕು ದಿಕ್ಕಿಗೆ ಬಿಸಾಡಿದರು. ಇತ್ತ ಎಂದಿನಂತೆ ಸಂಜೆ ಕಚ ಬರೋದನ್ನೇ ಕಾಯ್ತಿದ್ದ ದೇವಯಾನಿಗೆ ಆತಂಕ. ಅಪ್ಪನನ್ನು ಕರೆದು ವಿಷಯ ತಿಳಿಸಿದಳು. ಶುಕ್ರನಿಗೆ ಮಗಳೆಂದರೆ ವಿಪರೀತ ವ್ಯಾಮೋಹ. ಶುಕ್ರ ತಡ ಮಾಡಲಿಲ್ಲ. ಜ್ಞಾನ ದೃಷ್ಟಿಯಿಂದ ಎಲ್ಲವನ್ನೂ ತಿಳಿದು ಸಂಜೀವಿನಿ ಮಂತ್ರವನ್ನು ಪಠಿಸಿದ. ಕಚ ನಿದ್ದೆಯಿಂದ ಎನ್ನುವಂತೆ ಎದ್ದು ಬಂದ. ಮತ್ತೆ ದೈತ್ಯ ಹುಡುಗರು ಖುದ್ದು ಹೋದರು. ಮುಸ್ಸಂಜೆಗೆ ಕಾದರು. ದನ ಕಾಯುತ್ತಿದ್ದ ಕಚನನ್ನು ಹೊತ್ತೊಯ್ದು ಕತ್ತರಿಸಿ ಚೂರು ಚೂರು ಮಾಡಿದರು. ಸುಟ್ಟು ಭಸ್ಮ ಮಾಡಿದರು. ಭಸ್ಮವನ್ನು ಮದ್ಯದೊಂದಿಗೆ ಬೆರೆಸಿ ಪಾನ ಪಾತ್ರೆಗೆ ತುಂಬಿದರು. ಶುಕ್ರನ ಮುಂದೆ ಇಟ್ಟರು. ಶುಕ್ರ ಉಲ್ಲಸಿತನಾಗಿ ಕುಡಿದು ಮಲಗಿದ. ದೇವಯಾನಿಗೆ ಮತ್ತೆ ಚಿಂತೆ. ಕಚ ಯಾಕೆ ಕಾಣಿಸ್ತಾ ಇಲ್ಲ?
ಈ ಹೊತ್ತಲ್ಲದ ಹೊತ್ತಿನಲ್ಲಿ ಅಪ್ಪನನ್ನು ಎಬ್ಬಿಸುವುದೇ? ಪ್ರಿಯತಮನಿಗಾಗಿ ಎಲ್ಲರೆದುರು ಕಣ್ಣೀರಿಡುವುದೇ? ತಾನು ಎಲ್ಲರ ಕಣ್ಣಲ್ಲಿ ಸಣ್ಣದಾದರೂ ಚಿಂತಿಲ್ಲ, ಅವನನ್ನು ಬದುಕಿಸಿಯೇ ಸಿದ್ಧ. ಎದ್ದೋಡಿದಳು. ಕೈಮುಗಿದಳು. ತಂದೆ, ಒಂದೇ ಒಂದು ಸಲ, ಕೊನೆಯ ಬಾರಿಗೆ ತನ್ನ ಪ್ರೇಮದಾಣೆ ಇದೆ ತಂದೆ. ಶುಕ್ರ ಕರಗಿದ. ಮಗಳೆಂದರೆ ವ್ಯಾಮೋಹ. ದೈತ್ಯರು ನಗತೊಡಗಿದರು. ಶುಕ್ರ ತಡೆದು ಕೇಳಿದ, ಯಾಕೆ? ಕಚನ ಭಸ್ಮವನ್ನು ನಿಮ್ಮ ಮದ್ಯಕ್ಕೆ ಬೆರೆಸಿದ್ದೆವು. ಅವ ಬದುಕಿ ಬರಬೇಕೆಂದರೆ ನಿಮ್ಮ ಹೊಟ್ಟೆಯೊಡೆದು ಬರಬೇಕಾಗುತ್ತೆ ಗುರು. ಬಿಟ್ಟು ಬಿಡಿ, ಅವನು ನಾಳೆಗೆ ಗೊಬ್ಬರವಾಗುತ್ತಾನೆ. ದೇವಯಾನಿ ಕುಸಿದು ಕೂತಳು. ಕಚನ ಕರೆ ಅವಳೊಳಗೆ ಮೊರೆಯುತ್ತಿತ್ತು. ಇತ್ತ ತನ್ನ ತಂದೆಯನ್ನೂ ಬಿಟ್ಟು ಕೊಡಲಾರಳು. ಶುಕ್ರನೆಂದರೆ ಅವಳ ಮತ್ತೊಂದು ಪ್ರಾಣವೇ. ಹಾಗೆಯೇ ಕಚನೂ. ದೇವಯಾನಿಯನ್ನು ಸಂತೈಸುತ್ತ ಶುಕ್ರನೆಂದ, ಮಗಳೇ, ಹೊಟ್ಟೆ ಒಳಗೆ ಇರುವ ಆತನಿಗೆ ಮೃತ ಸಂಜೀವಿನಿ ಉಪದೇಶ ಮಾಡುತ್ತೇನೆ. ಹಾಗೆಯೇ ಸಂಜೀವಿನಿ ಪಠಿಸಿ ಅವನನ್ನು ಬದುಕಿಸಿಕೊಡ್ತೀನಿ. ಆತ ತನ್ನ ಹೊಟ್ಟೆ ಸೀಳಿ ಹೊರಬರುತ್ತಾನೆ. ನಾನು ಹೊಟ್ಟೆಯೊಡೆದು ಬಿದ್ದ ಮೇಲೆ ಅದೇ ಸಂಜೀವಿನಿ ಹೇಳಿ ನನ್ನ ಮರಳಿ ಬದುಕಿಸಲಿ. ಇದು ಅಷ್ಟು ಸುಲಭವಾಗಿರಲಿಲ್ಲ ಆ ಮಂತ್ರ ಕಲಿಯುವುದು. ಅಷ್ಟು ಸುಲಭವಿದ್ದರೆ ಮೊದಲ ಸಲ ಬದುಕಿಸಿಕೊಳ್ಳುವಾಗ ಕೇಳಿದ್ದ ಕಚ ಕಲಿತು ಬಿಟ್ಟಿರುತ್ತಿದ್ದ. ಈ ಹೊತ್ತಿಗೆ ದೇವಲೋಕ ಸೇರಿರುತ್ತಿದ್ದ. ಮೂರು ಬಾರಿ ಕೇಳಿ ಸಾಕಷ್ಟು ಕಲಿತಿದ್ದ ಆತ ಇನ್ನೂ ಒಂದಷ್ಟು ಪಳಗಬೇಕಿತ್ತು. ಕಚನ ದನಿ ಎಲ್ಲಿಂದಲೋ ತೇಲಿ ಬಂತು. ನಾನು ನಿಮ್ಮನ್ನು ಬದುಕಿಸ್ತೇನೆ ಗುರುಗಳೇ, ನಿಮ್ಮಿಂದಲೇ ಸಾಕಷ್ಟು ಕಲಿತಿದ್ದೇನೆ. ಶುಕ್ರರು ಮಂತ್ರ ಮೊಳಗಿಸಿದರು. ಅವರ ಹೊಟ್ಟೆಯನ್ನು ಸೀಳಿ ಕಚ ಹೊರಬಂದ. ಗುರು ಶುಕ್ರಾಚಾರ್ಯರು ಸತ್ತುಬಿದ್ದರು. ಹಾಗೆ ಬಂದವ ತಾನೂ ಅದೇ ಮಂತ್ರವನ್ನು ಹೇಳಿ ಗುರುಗಳನ್ನು ಬದುಕಿಸಿಕೊಂಡ. ನೀನಿನ್ನು ಇಲ್ಲೇ ಇದ್ದರೆ ಅಪಾಯ. ಹೇಗಿದ್ದರೂ ನಿನ್ನ ಕೆಲಸ ಮುಗಿಯಿತು ಅನ್ನಿಸುತ್ತದೆ. ತಗೋ, ಈ ನನ್ನ ಮಗಳ ಕೈ ನಿನಗೆ ಕೊಡುತ್ತೇನೆ. ಇಬ್ಬರೂ ಹೊರಟು ಹೋಗಿ ಶುಕ್ರನೆಂದ. ಕಚನೇನೋ ಹೊರಡಲು ತುದಿಗಾಲಲ್ಲಿ ನಿಂತಿದ್ದ. ಆದರೆ ದೇವಯಾನಿಯೊಟ್ಟಿಗೆ ಅಲ್ಲ. ಹೇಗಾಗುವುದು ಗುರುಗಳೇ, ನಮ್ಮಲ್ಲಿ ಈ ಪದ್ಧತಿ ಇಲ್ಲ. ಗುರು ತಂದೆಗೆ ಸಮ. ಗುರುಪುತ್ರಿ ಸಹೋದರಿಯಂತಾಗುವುದಿಲ್ಲವೇ? ನಾವು ಅಸುರರಂತಲ್ಲ. ಕಚ, ನಮ್ಮ ಪ್ರೀತಿ ದೇವಯಾನಿ ಬಿಕ್ಕಿದಳು. ಅವ, ಅದು ಸಹೋದರನ ಪ್ರೀತಿ, ಅದನ್ನು ನೀನು ತಪ್ಪಾಗಿ ಅರ್ಥೈಸಿದೆ ಎನ್ನುತ್ತಾ ಸ್ವರ್ಗಕ್ಕೆ ಹೊರಟು ಹೋದ. ಮುಂದೆ ದೇವಯಾನಿ ಯಯಾತಿಯನ್ನು ಮದುವೆಯಾಗುತ್ತಾಳೆ. ಅದು ಮತ್ತೊಂದು ದೊಡ್ಡ ಕತೆ. ನಾಳೆ ಆ ಕಥೆಯೊಂದಿಗೆ ಮತ್ತೆ ಬರುತ್ತೇವೆ. ನಮ್ಮ ಕತೆ ಸಂಚಿಕೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.